ಹಾಯ್ ಗೈಸ್, ನಮಸ್ಕಾರ ಎಲ್ರಿಗೂ. Welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಕೆಲ್ಸಕ್ಕೆ ಹೋಗ್ಬೇಕಿತ್ತಲ್ವ, ಗುಬ್ಬಿ ಬೆಳಗ್ಗೆನೇ ಎದ್ಬಿಟ್ಲು 6:30ಗೆ. ಹಾಗಾಗಿ ಅಮ್ಮ ಕೆಲ್ಸಕ್ಕೆ ಹೋದರು. ನಾನು ಇವಳನ್ನ ನೋಡ್ಕೊಳ್ತಾ ಇದ್ದೀನಿ. ಇವಳು ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ನಿಂತಿರ್ತಾಳೆ. ಆ್ಯಂಡ್ ನೈಟ್ ಇವಳು ಊಟ ಮಾಡಿರಲಿಲ್ಲ, ಹಾಗಾಗಿ ಎದ್ದ ತಕ್ಷಣ ಫಸ್ಟ್ ಒಂದು ಸ್ವಲ್ಪ ದೋಸೆ ಆದರೂ ಮಾಡಿ ತಿನ್ಸೋಣ ಅಂತ ಹೇಳಿ ದೋಸೆ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವತ್ತು ಟ್ರೈ ಮಾಡ್ತೀನಿ ಬೆಳಗ್ಗೆಯಿಂದ ನೈಟ್ವರೆಗೂ ಗುಬ್ಬಿ ರೊಟೀನ್ ಹೇಗಿರುತ್ತೆ ಅಂತ. ಯಾಕಂದರೆ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಇವಳ್ದು ಆಟಗಳು ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇವಳನ್ನ ಹಿಡ್ಕೊಂಡ್ರೆ ಸಾಕಂತ ಅನಿಸ್ಬಿಡುತ್ತೆ. ಆಮೇಲೆ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ.
ಕೂದಲು ನೋಡಿ ಹೆಂಗೈತಮ್ಮ, ಕರಡಿ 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 ಗೊತ್ತಮ್ಮ, ಕರಡಿ ಗೊತ್ತಾ ನಿನಗೆ? ಸೇಮ್ ಹಂಗೆ ಇದೆಯಾ ಬಂಗಾರ, ಕೂದಲು ಬಿಟ್ಕೊಂಡು. ಜೋಗಿ ಫಿಲಮಲ್ಲಿ ಜೋಗಿ ಇರ್ತಾನಲ್ಲ, ಜೋಗಿ ಜೋಗಿ ಅಂತ ಹಂಗೆ ಇದೆಯಾ? ಹ್ಞೂ ಹೌದು. ಸರಿ ಸರಿ, ತಿನ್ನು, ಅಲ್ಲೇ ಕುತ್ಕೊಂಡು ತಿನ್ನು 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 ಗಂಡ. ಹ್ಞೂ ಬೆಳಗ್ಗೆ ಶೂ ಹಾಕ್ಕೊಂಡು ಎಲ್ಲೋಯ್ತಾ ಇದೆಯಾ ಚಿನ್ನಮ್ಮ? ತೋ ಕುಟ್ಟಿಗಲ್ಲ ಅಂತ. I love you Chinnamma, I love you. ನೀನು ಹೇಳು, I love you.
ಹಾಗೆ ಟೀ ಮಾಡ್ಕೊಂಡಿದ್ದೆ. ಟೀ ಮಾಡಿಕೊಂಡು ಅವಳಿಗೆ ಒಂಚೂರು ದೋಸೆ ತಿನ್ನಿಸ್ತಾ ಇದ್ದೀನಿ. ಹೆಂಗೆ ಮಲ್ಕೊಂಡಿದ್ದಾಳೆ ನೋಡಿ. ಸೊ ಅಲ್ಲಿ ತಿನ್ನಲಿಲ್ಲ ಕರೆಕ್ಟಾಗಿ ಅಂತ ಹೇಳಿ ಮತ್ತೆ ಒಂದು ಸ್ವಲ್ಪ ಹೊರಗಡೆ ಕರ್ಕೊಂಡು ಬಂದೆ, ಇಲ್ಲಾದರೂ ಒಂಚೂರು ತೋರಿಸ್ಕೊಂಡು ತಿನ್ಸೋಣ ಅಂತ ಹೇಳಿ. ಕರೆಕ್ಟಾಗಿ ಊಟನೇ ಮಾಡೋದಿಲ್ಲ ಇವಳು. ಊರಿಂದ ಬಂದಾಗ ಒಂದು ಸ್ವಲ್ಪ ಪರವಾಗಿರಲಿಲ್ಲ, ತಿಂತಾಯಿದ್ಲು. ಬಟ್ ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ ನೋಡಿ. ಅವಳು ಬಾಯಿರೋದನ್ನೆಲ್ಲ ತೆಗೆದು ನನ್ನ ಬಾಯಲ್ಲಿ ಹಾಕ್ತಿದ್ದಾಳೆ ತಿನ್ನು ಅಂತ. ಇದೇ ರೀತಿ ಏನಾದರೂ ಒಂದು ಮಾಡ್ತಾ ಇರ್ತಾಳೆ. ಸರಿಯಾಗಿ ತಿನ್ನೋದಿಲ್ಲ, ಏನೂ ಇಲ್ಲ. ಸೊ <clears throat> ತುಂಬ ದಿನ ಆಗಿತ್ತು ಬೆಳಿಗ್ಗೆ ಹೊತ್ತು ನಾನು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಯಾಕಂದರೆ ಬೆಳಿಗ್ಗೆನೇ ಎದ್ದು ಹೋಗ್ಬಿಡ್ತಾ ಇದ್ದೆ ಅಲ್ವಾ, ಅಮ್ಮನೇ ನೋಡ್ಕೊತಾ ಇದ್ರು ಎದ್ದ ತಕ್ಷಣ. ಬಟ್ ಆಲ್ಮೋಸ್ಟ್ ಒಂದು 2-3 ತಿಂಗಳು ಮೇಲೆ ಆಗಿತ್ತಂತ ಅನಿಸುತ್ತೆ ನಾನು ಇಷ್ಟೊತ್ತರಲ್ಲಿ ನಾನು ಅವಳ ಜೊತೇಲಿ ಟೈಮ್ ಸ್ಪೆಂಡ್ ಮಾಡಿ. ಸೊ ಬೆಳಿಗ್ಗೆ 10 ಗಂಟೆವರೆಗೂ ಕರೆಕ್ಟಾಗಿ ಆಟ ಆಡ್ಕೊಂಡಿರ್ತಾಳೆ ನಾರ್ಮಲಾಗಿ, ಏನೂ ಅಳೋದು ಗೀಳೋದು ಏನೂ ಮಾಡಲ್ಲ. 10 ಗಂಟೆ ಆದಮೇಲೆ ಸ್ಟಾರ್ಟ್ ಮಾಡ್ತಾಳೆ ಒಂದು ಸ್ವಲ್ಪ ಅಳೋಕ್ಕೆ. ಅಂದರೆ ಹಠ ಜಾಸ್ತಿ ಮಾಡೋದು ಕಲ್ತ್ಬಿಟ್ಟಿದ್ದಾಳೆ. ಸೊ ಹಠ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹಾಗೆ ಲಾಸ್ಟ್ ವ್ಲಾಗಲ್ಲಿ ಕೇಳಿದ್ರಿ ನೀವು, ಪಾಪುಗೆ ಗ್ಲಾಸಲ್ಲಿ ಹೇಗೆ ನೀರು ಕೊಡೋದನ್ನು ಅಭ್ಯಾಸ ಮಾಡಿಸಿದ್ದೀರಿ ಅಂತ. ಸೊ ನಾನು ಅವಳಿಗೆ ಯಾವಾಗ ಸಾಲಿಡ್ ಸ್ಟಾರ್ಟ್ ಮಾಡಿದೆ ಅಂದರೆ ಸರಿ ಸ್ಟಾರ್ಟ್ ಮಾಡಿದೆ ಅಲ್ವಾ, ಆವಾಗ ನಾನು ಸ್ಪೂನಲ್ಲಿ ಅವಳಿಗೆ ನೀರು ಕುಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಗ್ಲಾಸಲ್ಲಿ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿಸಿದ್ದು ನಾನು. ಬಾಟಲ್ ನಾನು ಅಭ್ಯಾಸ ಮಾಡಿಸ್ಲಿಲ್ಲ, ಫೀಡಿಂಗ್ ಬಾಟಲ್ ಬರುತ್ತಲ್ವ, ಅದನ್ನು ನಾನು ಕೊಟ್ಟು ಅಭ್ಯಾಸ ಮಾಡಲಿಲ್ಲ. ಬರೀ ಸ್ಪೂನಲ್ಲಿ ಕೊಟ್ಟೆ, ಸ್ಪೂನಲ್ಲಿ ಕುಡಿತಾ ಇದ್ಲು. ಅದಾದಮೇಲೆ ಗ್ಲಾಸಲ್ಲಿ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾವು ಚೊಂಬಲೆಲ್ಲ ನೀರು ಕುಡಿತಿರ್ತೀವಲ್ವ, ಅದನ್ನು ನೋಡಿಕೊಂಡು ಅವಳು ಅದಲ್ಲೇ ಕೇಳ್ತಾ ಇದ್ಲು. ಹಾಗಾಗಿ ನಾವು ಗ್ಲಾಸಲ್ಲಿ ಹಾಕ್ಕೊಡ್ತಾ ಇದ್ವಿ. ಗ್ಲಾಸಲ್ಲಿ ಎತ್ಕೊಂಡು ಅವಳೇ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ಲು.
ಫೀಡಿಂಗ್ ಬಾಟಲ್ನ ಕೊಟ್ಟರೆ I think ಅದು ಅಭ್ಯಾಸ ಮಾಡ್ಕೊತಿದ್ಲು ಅಂತ ಅನಿಸುತ್ತೆ. ನಾವು ಯಾವಾಗ ಸಾಲಿಡ್ನ ಸ್ಟಾರ್ಟ್ ಮಾಡಿದ್ವಿ ಅಲ್ವಾ, ಆವಾಗಿಂದನೇ ನಾನು ಬಾಟಲ್ನ ಅಭ್ಯಾಸ ಮಾಡಿಸ್ಲಿಲ್ಲ. ನಾನು ಫೀಡಿಂಗ್ ಯಾವಾಗ ಸ್ಟಾಪ್ ಮಾಡಿಸ್ದೆ ಅಲ್ವಾ, ಆ ಟೈಮಲ್ಲಿ ನಾನು ಅವಳಿಗೆ ಬಾಟಲ್ನ ತೊಗೊಂಡು ಬಂದಿದ್ದು, ಫೀಡಿಂಗ್ ಬಾಟಲ್ಲು. ಅದರಲ್ಲಿ ಕೂಡ ಅವಳೇನು ಅಷ್ಟೊಂದು ಇಷ್ಟಪಟ್ಟು ಕುಡಿಯೋದಿಲ್ಲ, ನಾರ್ಮಲಾಗಿ ಗ್ಲಾಸ್ನೇ ಪ್ರಿಫರ್ ಮಾಡ್ತಾಳೆ ಅವಳು ಕುಡಿಯೋದಕ್ಕೆ. ಸೊ ನೀವೇನಾದರೂ ಗ್ಲಾಸಲ್ಲಿ ಅಭ್ಯಾಸ ಮಾಡಿಸ್ಬೇಕು ಅನ್ನೋ ಥರ ಇದ್ದರೆ ಫಸ್ಟು ಗ್ಲಾಸಲ್ಲೇ ಕೊಡಿ, ಅದೇ ಅಭ್ಯಾಸ ಆಗತ್ತೆ. ಡೈರೆಕ್ಟಾಗಿ ನಾವು ಬಾಟಲ್ನ ಕೊಟ್ಬಿಟ್ಟು ಅದಾದಮೇಲೆ ಗ್ಲಾಸ್ನ ಕೊಡೋಕೆ ಹೋದರೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಅನಿಸತ್ತೆ ಅವಕ್ಕೂ ಅಡ್ಜಸ್ಟ್ ಆಗೋದಕ್ಕೆ. ಸೊ ಫಸ್ಟೇ ಗ್ಲಾಸ್ನ ಕೊಟ್ಟರೆ ಅವರು ಅದನ್ನೇ ಅಭ್ಯಾಸ ಮಾಡ್ಕೊಳ್ತಾರೆ. ದೋಸೆ ತಿಂದಿರಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಖಾರ ಪೊಂಗಲ್ ಮಾಡಿದ್ದೆ. ಅದ್ರದ್ದು ಬರೀ ಬೇಳೆ ಮತ್ತು ಅನ್ನ ಏನಿತ್ತು ಅದನ್ನು ಬೇಯಿಸ್ಕೊಂಡಿದ್ದೆ ಅಲ್ವಾ, ಅದನ್ನು ಒಂದು ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೆ. ತಿನ್ನಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪನೇ ತೆಗೆದಿಟ್ಕೊಂಡಿದ್ದೆ, ಒಂದು 3-4 ಸ್ಪೂನ್ನ. ಅವಳು ಅದನ್ನು ಇಷ್ಟಪಟ್ಟು ತಿಂತಾಯಿದ್ಲು. ಸರಿ ಅದನ್ನೇ ತಿನ್ನಿಸ್ಬಿಡೋಣ, ಒಂದು 4-5 ತುತ್ತು ದೋಸೆ ತಿಂದಿಲ್ದಲ್ವ, ಹಾಗಾಗಿ ಇದನ್ನೇ ಒಂದು ಸ್ವಲ್ಪ ತಿನ್ನಿಸ್ಬಿಟ್ಟು ಇದನ್ನು ತಿಂದರೆ ಆಮೇಲೆ ಬೇಕಿದ್ರೆ ಮತ್ತೆ ಖಾರ ಪೊಂಗಲ್ ಏನು ಮಾಡಿದ್ದೆ ಒಗ್ಗರಣೆ ಹಾಕಿದ್ದನ್ನು ಅದನ್ನೇ ತಿನ್ನಿಸಿದ್ರೆ ಆಯಿತು ಅಂತ ಇವಾಗ ತಿನ್ನಿಸ್ತಾ ಇದ್ದೆ. ಇಲ್ಲೊಂದು ಆಟೋ ನಿಲ್ಲಿಸ್ತಾರೆ, ಆಟೋದಲ್ಲಿ ಕೂತು ನಿಂತ್ಕೊಂಡು ಬಿಟ್ಟಿರ್ತಾಳೆ ಯಾವಾಗ್ಲೂ. ತಿನ್ನಿಸ್ಬೇಕಾದ್ರೆ ಆಟೋ ಹತ್ರ ಕರ್ಕೊಂಡು ಬರೋದು ತಿನ್ನಿಸೋದು ಇದೇ ಮಾಡ್ತೀವಿ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿದೆ ಲವ್ ಬರ್ಡ್ಸಿಗೆ. ಒಗ್ಗರಣೆ ಹಾಕ್ತಾಯಿದ್ನಲ್ವ ಖಾರ ಪೊಂಗಲಿಗೆ, ಹಾಗೆ ಲವ್ ಬರ್ಡ್ಸ್ಗೂ ಸ್ವಲ್ಪ ಕೊತ್ತಂಬರಿ ಹಾಕಿ ಸ್ವಲ್ಪ ಪಾತ್ರೆ ಇತ್ತು ವಾಶ್ ಮಾಡಿಬಿಟ್ಟು ಇವಳನ್ನ ಮಲಗ್ಸೋಣ ಅಂತ ಟ್ರೈ ಮಾಡಿದೆ, ಬಟ್ ಇವಳು ಮಲ್ಕೊತಾ ಇಲ್ಲ.
ಬಾಬಾ ನಿದ್ದೆ ಬರ್ತೈತೆ ಅಮ್ಮ, ಮಲ್ಕೊಳಕ್ ಬಿಡಿ ಪ್ಲೀಸ್. ಮಲ್ಕೋತೀಯಾ? ನಿಜವಾಗ್ಲೂ ನಿಜ ಮಲ್ಕೋತೀಯಾ? ಚಿನಿಮ್ಮ ಅಮ್ಮ ಮಾ ಮಾ.
ಅದಾದಮೇಲೆ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಕೆಲ್ಸಕ್ಕೆ ಹೋಗಿಬಿಟ್ಟೆ. ಕೆಲಸದಿಂದ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡು ಮಲ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಇವಳು ಎಲ್ಲಿ ಬಿಡ್ತಾಳೆ ಮಲ್ಕೊಳ್ಳೋಕ್ಕೆ. ಸೊ ಮನೆಯೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ರಂಗೋಲಿ ಹಾಕಿದೆ. ರಂಗೋಲಿ ಡಬ್ಬ ನೋಡಿದ್ಲು, ಸರಿ ಕೇಳ್ತಾ ಇದ್ಲಲ್ಲ ಅಂತ ಅಂದ್ಬಿಟ್ಟು ಒಂದು ಮುಚ್ಚಳಾಗೆ ಸ್ವಲ್ಪ ಹಾಕೊಟ್ಟೆ. ಅವಳು ಡಬ್ಬನೇ ತೊಗೊಂಬಂದು ಕೂತ್ಕೊಂಡು ರಂಗೋಲಿನೆಲ್ಲ ಮೈಗೆ ಸುರ್ಕೊಂಡು ತಲೆಗೆಲ್ಲ ಸುರ್ಕೊಂಡು ಆಟ ಆಡ್ತಿದ್ದಾಳೆ. ಡಬ್ಬ ಎತ್ಕೊಂಡ್ರೆ ಸಾಕು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾಳೆ.
ಹೇಳ್ತಾ ಇದ್ದೀರಾ? ತಲೆಯಲ್ಲಿ ಬುದ್ಧಿ ಇಲ್ವಾ ಪಾಪು? ಗುಬ್ಬಿ, ಏ ಗುಬ್ಬಿ, ತಲೆಯಲ್ಲಿ ಬುದ್ಧಿ ಇಲ್ವಾ? ಇಲ್ವಾ? ಎಲ್ಲೋಗಿದೆ? ಮಾರ್ಬಿಟ್ಟ ಯಾರಿಗಾದ್ರು? ಮಾರ್ಬಿಟ್ಟ ಬುದ್ಧಿನ? ಯಾರಿಗೆ ಮಾರ್ದೆ? ಎಷ್ಟು ರೂಪಾಯಿಗೆ ಮಾರ್ದೆ? ಎಷ್ಟು ರೂಪಾಯಿಗೆ ಮಾರ್ದೆ? 10 ರೂಪಾಯಿಗೆ ಮಾರ್ದಾ? 10 ರೂಪಾಯಿಗೆ ನಿನ್ನ ಬುದ್ಧಿನ ಯಾವನ್ ತಗೊಂಡವನು ನಿನ್ನ ಬುದ್ಧಿನ? ಅವ್ವ ಚೆಲ್ತಾರಾ? ಅವ್ರಿಗೆ ಮಾರ್ಬಿಟ್ಟಾ? ಛೇ, ಚೆಲ್ಬಾರ್ದು. ಕೊಡು, ಎತ್ತಿಡ್ತೀನಿ. ಸಾಕಲ್ವ ಆಟಾಡಿರೋದು?
ಹೊಡಿತೀನಿ. ಏಯ್.
ಆದಮೇಲೆ ಪೂಜೆ ಮಾಡಿದೆ. ಪೂಜೆ ಮಾಡಿಬಿಟ್ಟು ಫಿಶ್ ಟ್ಯಾಂಕು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ತೋರಿಸಿದೆ ಅಲ್ವಾ ಫಿಶ್ ತಂದಿದ್ದು, ಗಪ್ಪಿ ಫಿಶ್ಶು. ಮತ್ತು ಇನ್ನೊಂದು ಸ್ವಲ್ಪ ತರಿಸಿದ್ದೆ, ಇನ್ನೂ ಒಂದು ಪೇರು ಗಪ್ಪಿ ಮತ್ತು ಮೌಲಿ ತರಿಸಿದ್ದೆ. ಮೌಲಿ ಒಂದೇ ಒಂದು ತೊಗೊಂಡು ಬಂದಿದ್ದಾರೆ, ಸಿಂಗಲ್ 20 ರುಪೀಸ್ ಅಂತ ಹೇಳಿ ಗಪ್ಪಿ ತೊಗೊಂಡು ಬಂದಿದ್ದೆ. ಅದನ್ನು ಈ ಟ್ಯಾಂಕಲ್ಲಿ ಬಿಡೋಣ ಅಂತ ಇದರಲ್ಲಿ ಫೈಟರ್ನ ಬಿಟ್ಟಿದ್ದೆ. ಬಟ್ ನನಗೆ ಸಿಂಗಲ್ ಇತ್ತಲ್ವ ಫೈಟರು, ಸೊ ಹಾಗಾಗಿ ಇದರಲ್ಲಿ ಜಾಸ್ತಿ ಫಿಶ್ಗಳನ್ನ ಬಿಟ್ಟರೆ ಅದು ಓಡಾಡ್ತಾ ಇರುತ್ತಲ್ವ, ಅವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗೆ ಅದೊಂಥರ ನೋಡೋಕ್ಕೆ ಮನ್ಸಿಗೆ ಸಮಾಧಾನ, ಅಂದರೆ ಒಂಥರ ಖುಷಿ ಅನಿಸುತ್ತೆ ಮನಸ್ಸಿಗೆ. ಸೊ ಹಾಗಾಗಿ ನಾನು ಈ ಒಂದು ಟ್ಯಾಂಕ್ಗೆ, ವಾಲ್ ಟ್ಯಾಂಕ್ಗೆ ಗಪ್ಪೀಸ್ನ ಬಿಡ್ತಾಯಿದ್ದೀನಿ. ಈ ಬೌಲಲ್ಲಿ ಬಿಟ್ಟಿದ್ದೆ ಲಾಸ್ಟ್ ಟೈಮು ಗಪ್ಪಿನ, ಅದನ್ನು ತೆಗ್ದಿದ್ರಲ್ಲಿ ಹಾಕಿದೆ. ಇದರಲ್ಲಿ ಸ್ವಲ್ಪ ಸ್ಟೋನ್ಸ್ ಹಾಕಿದ್ದೆ ಅಷ್ಟೇ, ಇನ್ನು ಬೇರೆ ಬೇರೆ ಸ್ಟೋನ್ಸ್ ಇತ್ತು, ಅದನ್ನೆಲ್ಲ ಹಾಕಿಬಿಟ್ಟು ಮನಿ ಪ್ಲ್ಯಾಂಟು ಅಥವಾ ಯಾವುದಾದ್ರೂ ಒಂದು ಪ್ಲ್ಯಾಂಟ್ನ ಹಾಕಿದರೆ ಒಳಗಡೆ ಚೆನ್ನಾಗಿ ಕಾಣಿಸ್ತಿತ್ತು. ಜಸ್ಟ್ ಪ್ಲೇನಾಗಿ ಹಾಗೆ ಬಿಟ್ಟಿದ್ದೀನಿ, ಯಾಕಂದರೆ ಗಪ್ಪೀಸು ನಾನು ಇದರಲ್ಲಿ ಫಸ್ಟು ಕೂಡ ತಂದುಬಿಟ್ಟಿದ್ದೆ, ಅವಾಗ ಸತ್ತೋಗ್ತಾ ಇತ್ತದು. ಹಾಗಾಗಿ ಫೈಟರ್ನ ಬಿಟ್ಟಿದ್ದೆ. ಹಾಗಾಗಿ ಇವಾಗ ಪ್ಲ್ಯಾಂಟ್ ಹಾಕಿಲ್ಲ, ಇಷ್ಟೇ ಇರಲಿ ನೋಡೋಣ ಅಂತ ಹೇಳಿ. ಚೆನ್ನಾಗಿದ್ದಾವೆ.
ಫಿಶಿ ಫಿಶ್ ಅನ್ನು, ಫಿಶ್ ಫಿಶ್ ನೀನು ಹೇಳು. Fish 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 ಅದು ಫಿಶ್. ಮುತ್ತ ಕೊಟ್ಬಿಡು ಮಮ್ಮಗೊಂದು, ಮಮ್ಮಗೊಂದು ಮುತ್ತ ಕೊಡು. ಅಲ್ಲಲ್ಲ, ಇಲ್ಲಿ ಇಲ್ಲಿ ಇಲ್ಲಿ, ಕೆನ್ನೆ ಕೆನ್ನೆ. ನನಗೆ ಇಲ್ಲಿ. ಇಲ್ಲಿ ಕೊಡು, ನನಗೆ ಕೊಡು, ನನಗೆ ಕೊಡು.
ನಾನು ನನ್ನ ಫ್ರೆಂಡ್ಸು ಒರೈನ್ ಮೇಲೆ ಹೋಗಿದ್ವಿ ತುಂಬ ದಿನದ ಹಿಂದೆಯೇ. ಅದ್ರದ್ದು ವೀಡಿಯೋ ಎಲ್ಲ ಎಡಿಟ್ ಮಾಡಿ ಇಟ್ಕೊಂಡಿದ್ದೆ. Because of some ರೀಸನ್ಸಿಂದ ನಾನು ಅದನ್ನು ಅಪ್ಲೋಡ್ ಮಾಡಿರಲಿಲ್ಲ. ಸೊ ಅದ್ರದ್ದು ಸ್ವಲ್ಪ ಕ್ಲಿಪ್ಪಿಂಗ್ ಇದೆ, ಆ ವೀಡಿಯೋನ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಹಾಗೆ ನಾವು ಮೈಸೂರು ಟ್ರಿಪ್ ಪ್ಲ್ಯಾನ್ ಕ್ಯಾನ್ಸಲ್ ಆಗಿತ್ತಲ್ವ, ಹಾಗಾಗಿ ನಾನೇ ಇಲ್ಲೆಲ್ಲಾದರೂ ಮಾಲ್ ಹೋಗಿ ಬರೋಣ ಅಂತ ಅಂದ್ಕೊಳ್ತಾ ಇದ್ದೆ. ಯಾಕಂದ್ರೆ ನನಗೂ ಬೇಜಾರಾಗ್ತಾಯಿತ್ತು ಮನೇಲಿ ಇದ್ದು ಇದ್ದು. ಆ್ಯಂಡ್ ಫ್ರೆಂಡ್ಸ್ನೂ ಕೂಡ ಮೀಟ್ ಮಾಡಿ ತುಂಬ ದಿನ ಆಗಿತ್ತಲ್ಲ ಅಂತ ಹೇಳಿಬಿಟ್ಟು ಹೋಗೋಣ ಮಾಲ್ಗೆ ಅಂತ ಹೇಳಿದ್ದೆ. ಸರಿ ಅಂತ ಹೇಳಿ ಅವರು ಕೂಡ ಆ ಕಡೆಯಿಂದ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ನಾನು ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಗುಬ್ಬಿನ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ತಾ ಇದ್ದೆ. ಬಟ್ ಅಷ್ಟೊತ್ತಿಗೆ ಕರೆಕ್ಟಾಗಿ ಮಲ್ಕೊಂಡ್ಬಿಟ್ಲು ಅವಳು. ಸರಿ ಅಮ್ಮ ನೋಡ್ಕೊತೀನಿ ಬಿಡು, ಇನ್ನು 1 ಅವರ್ ಅಲ್ವಾ, ಅಷ್ಟೊತ್ತಿಗೆ ಬಂದುಬಿಡ್ತೀಯಲ್ಲ ಹೋಗ್ಬಾ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಬಂದು ಇಲ್ಲಿ ಬಸ್ ಸ್ಟಾಪಲ್ಲಿ ವೇಟ್ ಮಾಡ್ತಾ ಇದ್ದೀನಿ. ಅವ್ರು ಬರೋದಕ್ಕೆ ಒಂದು 10-15 ನಿಮಿಷ ಆಯಿತು. ಯಾಕಂದರೆ ಅಲ್ಲಿ ಟ್ರಾಫಿಕ್ ಇತ್ತಂತ ಹೇಳಿಬಿಟ್ಟು ತಗ್ಲಾಕೊಂಬಿಟ್ಟಿದ್ದಾರೆ ಟ್ರಾಫಿಕಲ್ಲಿ. ನನಗಂತೂ ಕಾಯೋದಂದ್ರೇ ಆಗಲ್ಲ ಗೈಸ್, ಬಟ್ ಸ್ಟಿಲ್ ವೆಯ್ಟ್ ಮಾಡಿ ಆಮೇಲೆ ಮಾಲಿಗೆ ರೀಚ್ ಆದ್ವಿ ನಾವು. ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ನನಗೆ ಆ್ಯಡ್ ಮಾಡ್ತೀನಿ ನೋಡಿ.
ಇರಿಟೇಷನ್ ಆಗುತ್ತೆ ಕಣೆ ವಿಡಿಯೋ ಮಾಡೋದು, ಇದು ಮಾಡೋದು ಎಲ್ಲ.
ಯಾಕೆ ಕೌಶಿ ಇದನ್ನ ಹಿಡ್ಕೊಂಡಿದ್ಯಾ ಮತ್ತೆ ಇರಿಟೇಷನ್ ಆಗ್ತಿಲ್ವಾ? ಇದು ಚೆನ್ನಾಗೈತಲ್ಲ, ಇವಳು ಒಬ್ಳು.
ಸುಮ್ಮನೆ ಇಟ್ಟಿದಾರೆ ಅವರೆಲ್ಲ, ಮಾರಕ್ಕೆ ಇಟ್ಟಿಲ್ಲ ಅದನ್ನ.
ಏಯ್,
ಒಂದೇ ನಿಮಿಷ ತಡೀರಿ. ತಡೀತಾ ಇದೀವಿ, ತಡೀತಾ ಇದೀವಿ.
ಓ, ಅಲ್ಲಿ ನೋಡಲ್ಲಿ.
ಒಂದು ನಿಮಿಷ, ಏನು ಮಾಡ್ತಿದ್ಯಾ? ಓ, ಮಾಡು ಮಾಡು, ಲಿಪ್ ಬಾಮ್ ಹಾಕು.
ಗುರು, ಒಂದು ಫೋಟೋ ನೋಡಿದ್ದೆ ನಾನು ಡ್ರೆಸ್ದು. ಈ ಥರನೇ ಬೇಕಿತ್ತು ನನಗೆ.
ಒಂದು ಫೋಟೋ ತಗೊಳ್ಳೋಣ ಅಂದ್ರೆ ಲಿಪ್ ಬಾಮ್ ಹಾಕೊಂತೊಳೆ ಗೈಸ್. ಲಿಪ್ ಬಾಮು ಏ ಸೈಡ್ ಬರೋ ಖುಷಿ. ಹೋಗ್ಲಿ, ಹಾಕು, ಆಯ್ತು. ಮತ್ತೆ ಕೌಶಿ, ಏನು ಸಮಾಚಾರ?
ಹೇಳ್ಬೇಕಲ್ಲ ಎಲ್ಲ. ಅಲ್ಲ, ಮನೇಲೆ ಕನ್ನಡಿ ಇಟ್ಕೊಂಡು, ಮನೇಲಿ ಕನ್ನಡಿ ನೋಡ್ಕೊಂಡ್ಬಿಟ್ಟು ಒರಿಯನ್ ಮಾಲಿಗೆ ಬಂದು ಕನ್ನಡಿ ನೋಡೋದು ಒಂಥರ ವಿಚಿತ್ರ ಅಲ್ಲ?
ಫಿಟ್ ಆಗ್ಬಿಟ್ಟಿದ್ಯಲ್ಲ ಕೌಶಿ. ನೋಡ್ ನೋಡಿ, ಹೆಂಗ್ ನೋಡ್ಕೊಂತ ಇದೀಯ ಮತ್ತೆ ನೀನೀಗ. ಸಾಕ್ ಬಿಡೋ, ಸಾಕ್ ಬಿಡೋ, ಸಾಕ್ ಬರ್ರೆ.
ಫೋಟೋ ವಿಡಿಯೋ.
ಮನೇಲೆ ರೆಡಿಯಾಗಿ ಬರ್ಬೇಕು ತಾನೇ?
ಯಾವ್ದು ಮಗು ಅವತಾರದು?
ಇಲ್ಲಿ ಬಂದು ಲಿಪ್ಸ್ಟಿಕ್ ಹಾಕೊಂಡು ಲಿಪ್ಸ್ಟಿಕ್ ಕಳ್ಸೋಗುತ್ತೆ ಅಂತ.
ನಾನು ಆ್ಯಕ್ಚುಲಿ ಕರೆದಿದ್ದೆ ಅಂದರೆ ಎಲ್ಲಾದರೂ ಕೂತ್ಕೊಂಡು ಒಂದು ಕಡೆ ಆರಾಮಾಗಿ ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಣ ಅಂತ. ಬಟ್ ಏನಾಯಿತು ಅಂದರೆ ಪ್ರಜ್ಞಾ ಇದ್ದಾಳಲ್ಲ, ಮಾಲಲ್ಲಿರೋ ಎಲ್ಲ ಸ್ಟೋರ್ಗೂ ಓಡಿ ಓಡಿ ಹೋಗ್ತಾಯಿದ್ಲು. ಹೋಗೋದು, ನೋಡೋದು, ವಾಪಸ್ ಬರೋದು. ನಾವು ಅವತ್ತು ಪೂರ್ತಿ ಅದೇ ಮಾಡಿದ್ದೀವಿ. ಸೊ ಎಷ್ಟೊತ್ತು ಮಾಲಲ್ಲಿದ್ವಿ ಅಷ್ಟೊತ್ತು ಕೂಡ ಸರಿ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಸುಮ್ಮನೆ ಹೋಗೋದು, ನೋಡ್ಕೊಂಡು ವಾಪಸ್ ಬಂದಿದ್ದಾಯಿತು. ಸ್ಟೋರ್ ಎಲ್ಲನೂ ಕೂಡ ಚೆನ್ನಾಗಿತ್ತು. ಆದರೂ ಕೂಡ ಇನ್ನೊಂದು ಸಲ ಯಾವಾಗಾದರೂ ಹೋದಾಗ ಮೀಟ್ ಮಾಡಿ ಮಾತಾಡ್ಕೊಂಡು ಕೂತ್ಕೊಳ್ಬೇಕು. ಆ್ಯಕ್ಚುಲಿ ಹ್ಯಾಟೆಲ್ಲ ಹಾಕ್ಕೊಂಡು ನೋಡ್ತಾಯಿದ್ದೆ, ಚೆನ್ನಾಗಿ ಕಾಣಿಸ್ತಿದೆ ಅಂತ. ಚೆನ್ನಾಗಿತ್ತು ಒಂಥರ, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು. ಇಲ್ಲಿ ನೋಡಿ ನನ್ನ ಫೇವ್ರೆಟ್ ಸೆಕ್ಷನ್ ಟೆಡಿ ಬೇರ್ಸು, ತುಂಬ ಚೆನ್ನಾಗಿತ್ತು. ಒಂಥರ ಎಂಜಾಯ್ ಮಾಡಿದ್ವಿ ಸಿಕ್ಕಾಪಟ್ಟೆ.
ಕೌಶಿ ನಿಧಾನ ಮಾತಾಡು.
ಲಿಫ್ಟಲ್ಲಿ ಹೋಗೋಣ.
ಸರಿ ಕೌಶಿ, ನಿಂಗೊಂದು ಮಾತು ಕೇಳ್ಬೇಕು ಕೌಶಿ. ನಾನ್ ಸಂತೂರ್ ಮಮ್ಮಿ ತರ ಇಲ್ಲ, ಮದ್ವೆ ಆಗಿದೆ ಅಂತಿದ್ಯಾ? ಸಂತೂರ್ ಮಮ್ಮಿನ
ಇಲ್ಲಪ್ಪ, ನೀನು ಅನ್ನು ಹಾಗೆ ನಿಮ್ಮ ಲೆಕ್ಚರರ್ ನಾನು ಅಂತ ಅನ್ನು. ಅಡ್ವರ್ಟೈಸ್ಮೆಂಟಲ್ಲಿ ಹಂಗೆ ಹೇಳೋದಲ್ಲ.
ಸರಿ, ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ ಪ್ರಜ್ನಾ. ಆಗ್ಲೇ 5, 5:30 ಆಗೋಯ್ತು.
ನಿಜವಾಗ್ಲೂ ಟೈಮ್ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. 1.5 ಅವರ್ಸು ಒಂದು 10 ನಿಮಿಷ ಥರನೇ ಹೋಗ್ಬಿಡ್ತು. ತುಂಬ ಚೆನ್ನಾಗಿತ್ತು. ಆ ಫ್ರೆಂಡ್ಸ್ಗಳು ಸಿಕ್ಕಿದಾಗ ಹಾಗೆ ಅಲ್ವಾ, ಒಂಥರ ಚೆನ್ನಾಗಿರುತ್ತೆ.
ಸೊ ನೆಕ್ಸ್ಟ್ ಟೈಮ್ ಮತ್ತೆ ಯಾವಾಗಲಾದರೂ ಮೀಟ್ ಮಾಡಿದಾಗ <clears throat> ಜಾಸ್ತಿ ಹೊತ್ತು ಅಂದರೆ ಡೇ ಔಟಿಂಗ್ ಥರ ಎಲ್ಲಾದರೂ ಪ್ಲ್ಯಾನ್ ಮಾಡಿ ಹೋಗಬೇಕು, ಚೆನ್ನಾಗಿರುತ್ತೆ. ಹಾಗೆ ಒಂದು ರೀಲ್ ಕೂಡ ಮಾಡಿಕೊಂಡೆ, ಪ್ರಜ್ಞಾ ಶೂಟ್ ಮಾಡಿಕೊಟ್ಲು, ಚೆನ್ನಾಗಿ ಬಂದಿದೆ. ಆಲ್ರೆಡಿ ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇನ್ಸ್ಟಾದಲ್ಲಿ ಫಾಲೋ ಮಾಡ್ತಿಲ್ಲ ಅಂತ ಅಂದರೆ ಇನ್ಸ್ಟಾದಲ್ಲಿ ಕೂಡ ಹೋಗಿ ಫಾಲೋ ಮಾಡಿ. ಫುಲ್ ಡೇ ರೊಟೀನ್ ವೀಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಅಷ್ಟು ಕರೆಕ್ಟಾಗಿ ಶೂಟ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ ಗುಬ್ಬಿಯಿಂದ, ಯಾಕಂದರೆ ಅವಳನ್ನ ನೋಡ್ಕೊಳ್ಳೋದೇ ಇಂಪಾರ್ಟೆಂಟ್ ಆಗಿರುತ್ತಲ್ವ, ಹಾಗಾಗಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಸೊ ಇಷ್ಟ ಆಗಿದರೆ please like, share and comment. ಇನ್ನೂ ನನ್ನ ಚಾನಲ್ನ subscribe ಮಾಡಿಲ್ಲ, subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ share ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye, lots of love.